ಹಾಯ್ ಎವ್ರಿಒನ್, ನಮಸ್ಕಾರ. ನಾನು ನಿಮ್ಮ harini doddamane ಮಾತಾಡ್ತಾ ಇರೋದು. ಸೊ ಇವತ್ತು ಈ ವ್ಲಾಗಲ್ಲಿ ನನ್ನ ತಂಗಿ ಮನೆ ಗೃಹ ಪ್ರವೇಶ ಹಾಗೂ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವ್ರದ್ದು ಆಲ್ರೆಡಿ 3 BHK ಮನೆ ಇತ್ತು ಕೆಳಗೆ. ಅದನ್ನು ಹಾಗೆ ರೆಂಟಿಗೆ ಕೊಟ್ಬಿಟ್ಟು, ಮೊಮ್ಮಕ್ಕಳಿದ್ದಾರೆ, ಅವರಿಗೆ ಸ್ಪೇಷಿಯಸ್ ಆಗಿರಬೇಕು ಮನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರಿಗೋಸ್ಕರ ಡೆಡಿಕೇಟಿವ್ ಆಗಿ ಕಟ್ಟಿದಂತಹ ಮನೆ ಇದು, ಡೂಪ್ಲೆಕ್ಸ್ ಹೌಸ್. ಈ ಮನೆಯ ಇಂಟೀರಿಯರ್ಸ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವರಿಗೆ ಡೆಡಿಕೇಟಿವ್ ಆಗಿ ಕಟ್ಟಿರೋದ್ರಿಂದ ಎಲ್ಲವನ್ನ ನೂಕ್ ಆ್ಯಂಡ್ ಕಾರ್ನರ್ಸ್ನ ತುಂಬ ಡೆಡಿಕೇಟಿವ್ ಆಗಿ ಮನೇನ ಕಟ್ಟಿದ್ದಾರೆ ಅಂತ ಹೇಳ್ಬೋದು. So it was a small family gathering. ತುಂಬ ಕ್ಲೋಸ್ ಫ್ಯಾಮಿಲಿ ಮಾತ್ರನೇ ಕರೆದಿದ್ರು. ಆ್ಯಂಡ್ ಅಂಕಲ್ ಕೂಡ, ಅಂದರೆ ನಮ್ಮ ತಂಗಿಯ ಮಾವ ಅವರು ಜಯದೇವದಲ್ಲಿ ವರ್ಕ್ ಮಾಡೋದ್ರಿಂದ ಸೊ ಅಲ್ಲಿರುವ ಕೆಲವರು ಕೂಡ ಬಂದಿದ್ರು ಇಲ್ಲಿಗೆ ಅಂತ ಹೇಳ್ಬೋದು. ಸೊ ಅದರ್ವೈಸ್ ಬರೀ ಫ್ಯಾಮಿಲಿಯವ್ರಿಗೆ ಮಾತ್ರನೇ ಇತ್ತು. ಸೊ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂತು ಅಲ್ಲೇ ಮಾತಾಡ್ತಾ ಇದ್ರು. ಸೊ ಹಾಗಾಗಿ ನಮ್ಮ ಭವಾನಿನೂ ಏನಕ್ಕೋ ಸ್ವಲ್ಪ ಕೋಪ ಮಾಡಿಕೊಂಡು ನನ್ನ ಮುಖ ಅರ ತೋರಿಸ್ತಾ ಇದ್ಲು. ಸೊ ನಂದಿನಿ ಮತ್ತು ನಂದಿನಿಯವರಣ್ಣ ಏನೋ ತುಂಬ ಸೀಕ್ರೆಟಿವ್ ಆಗಿ ಮಾತಾಡ್ತಾ ಇದ್ರು. ಸೊ ನಾನು ನೋಡ್ತಾ ಇದ್ದೆ ಏನು ಮಾತಾಡ್ತಾ ಇದ್ದಾರೆ, ಏನು ಮಾತಾಡ್ತಾ ಇದ್ದಾರೆ ಅಂತ. ಸೊ ತುಂಬ ದೂರದಿಂದ ಬಂದವರೆಲ್ಲರೂ ಕೂಡ ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಮಲ್ಕೊಳ್ಳೋದು ಮತ್ತು ಕೂತು ಬೇರೆಯವರ ಹತ್ರ ಎಲ್ಲ ಮಾತಾಡೋದು ಮಾಡ್ತಾಯಿದ್ರು. ಸೊ ಈಗಿನ ಮಾಡರ್ನ್ ಟೆಕ್ನಾಲಜಿಗೆ ಏನೆಲ್ಲ ಇದೆಯೋ ಅದೆಲ್ಲವನ್ನ ಮಾಡಿದರು. ಇದು ವಿಕ್ಕರ್ ಬ್ಯಾಸ್ಕೆಟ್ ಅಂತ ಹೇಳಿಬಿಟ್ಟು. ಸೊ ಶಟರ್ಸ್ ಇಲ್ಲಿ ಯಾರಿಗೂ ಕಣ್ಣಿಗೆ ಕಾಣಿಸ್ಬಾರ್ದು ಅನ್ನೋದನ್ನೆಲ್ಲ ಇಲ್ಲಿ ಅವರು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದು ಕೂಡ ನಲ್ಲಿ ತುಂಬ ಅಪ್ಡೇಟೆಡ್ ಆಗಿ ಅದನ್ನು ಎಳೆದ್ಬಿಟ್ಟು ನೀರು ಎಲ್ಲಿಗೆ ಬೇಕಲ್ಲಿ ಬಿಟ್ಕೊಳ್ಳೋದು ಆ ಥರ ಎಲ್ಲ ಮಾಡಿದರು. ಸೊ ಕಿಚನ್ ಸ್ವಲ್ಪ ಸ್ಮಾಲ್ ಅಂತ ಅನ್ನಿಸ್ತು ನನಗೆ. ಅದರ್ವೈಸ್ ಹಾಲ್ ರೂಮ್ಸ್ ಎಲ್ಲ ತುಂಬ ದೊಡ್ಡದಾಗಿ ಬಂದಿದೆ ಆ್ಯಕ್ಚುಲಾಗಿ. ಸಾರಿ, ಇದು ಡೂಪ್ಲೆಕ್ಸ್ ಅಲ್ಲ, ಇದು ತ್ರಿಪ್ಲೆಕ್ಸ್ ಹೌಸು. ಸೊ ಇವರು ನಮ್ಮ ಅರ್ಪಿತೆಯವರ ದೊಡ್ಡ ಅತ್ತೆ, ಅಂದರೆ ನನ್ನ ತಂಗಿಯ ದೊಡ್ಡ ಅತ್ತೆ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲರೂ ಮುಯ್ ಕೊಡೋಕ್ಕೆ ಹಿಂದೆ ಮುಂದೆ ಓಡ್ತಾ ಇದ್ದಾರೆ. ಅವರು ನಮ್ಮಮ್ಮ, ಅಯ್ಯೋ ಆಂಟಿ ಬೀಗ್ರು ಯಾಕೆ ಮುಯ್ ಕೊಡಬೇಕು, ನನಗೆ ಬೇಡ ಬೇಡ ಅಂತ ಅವರು. ಸೊ ನಾವೆಲ್ಲರೂ ಅವರಿಗೆ ಮುಯ್ ಕೊಟ್ಟು, ಇದು ಹೊರಗಡೆಯಿಂದ ವ್ಯೂ ಮನೆಯದು. ಊಟಕ್ಕೆ ನಾವು ಹೊರಟ್ವಿ. ಇದು ನನ್ನ ತಂಗಿ ಮಗಳು, ನಾವು ಪ್ರೀತಿಯಿಂದ ಕೆಂಪಿ ಅಂತ ಕರಿತೀವಿ. ಸೊ ಅವ್ರ ಮನೇಲಿ ಚಾಕ್ಲೇಟ್ಸ್ ಎಲ್ಲ ಕೊಡ್ಸಲ್ಲ, ನಾನು ಸಾಮಾನ್ಯ ಮಕ್ಳಿಗೆ ಚಾಕ್ಲೇಟ್ಸ್ ಕೊಡ್ಸಲ್ಲ. ಅವಳು ಏನೋ ಸಿಕ್ಕಿದೆ ಅನ್ನೋ ಒಂದು ಕಾರಣಕ್ಕೆ ತಿಂತಾ ಇದ್ದಾಳೆ. ಇಲ್ಲೂ ಕೂಡ ನನ್ನ ಮಗ ಇಲ್ಲೂ ಅವನೊಂದು ಚಾಕ್ಲೇಟ್ ಇಟ್ಕೊಂಡು ತಿಂತಾ ಇದ್ದಾನೆ. ನಾನು ನೋಡಿದ ತಕ್ಷಣ ಓಡ್ಬಿಡ್ತಾನೆ, ಎಲ್ಲಿ ನಮ್ಮಮ್ಮ ಬಂದರೆ ಕಿತ್ಕೊಂಡು ಬಿಡ್ತಾಳೋ ಅಂತ. <laughs> ಸೊ ಈ ನೋಡಿ ಇಬ್ಬರು ಓಡಾಡ್ಕೊಂಡಿರ್ತಾರೆ. ಸೊ ಏನು ಅಂದರೆ ಇವರಿಬ್ಬರು ಗಲಾಟೆ ಮಾಡಲ್ಲ, ಪ್ರೀತಿಯಿಂದ ಇರ್ತಾರೆ. ಹಗ್ ಮಾಡ್ಕೊಳ್ಳೋದು, ಇಬ್ಬರು ಆಟ ಆಡೋದೆಲ್ಲ ಮಾಡ್ತಾರೆ. ಸೊ ಎಲ್ಲ ಒಟ್ಟಿಗೆ ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಇವ್ರ ಮನೇಲಿ ಒಂದು ವಿಶೇಷ ಏನಂದರೆ, ಏನೇ ಅಡುಗೆ ಮಾಡಿಸಿದ್ರು ತುಂಬ ವಿಶೇಷವಾಗಿ ಅಡುಗೆ ಮಾಡಿಸ್ತಾರೆ, ತುಂಬ ಯುನೀಕ್ ಆಗಿರುವಂತಹ ಐಟಮ್ಸ್ನ ಮಾಡ್ತಾರೆ. ಪುನರ್ವ ಅಂತೂ ಪ್ರಾಬ್ಲಮ್ಮೇ ಇಲ್ಲ, ಅವ್ನ ಪಾಡಿಗೆ ಅವ್ನು ಕುತ್ಕೊಂಡು ಊಟ ಮಾಡ್ತಾನೆ. ಸೊ ನನ್ನ ಚಿಕ್ಕ ಮಗ ಚೋಟನಿಗೂ ಅಷ್ಟೇ, ಅವನಿಗೂ ಅವ್ನ ಪಾಡಿಗೆ ಊಟ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಬಟ್ ನಮ್ಮ ಅಮ್ಮನ ಹತ್ರ ಯಾವಾಗ ಸ್ವಲ್ಪ ದಿನ ನನಗೆ ಆಗಲ್ಲ ಅಂತ ನಮ್ಮ ತಾಯಿ ಹತ್ರ ಬಿಟ್ಟಿದ್ದೆ.
ಆ ಗ್ಯಾಪಲ್ಲಿ ನಮ್ಮಮ್ಮ ಅವನ್ನ ಮುದ್ದು ಮಾಡಿ ಮಾಡಿ ತಿನ್ನೋದು ಅಭ್ಯಾಸ ಮಾಡಿಸಿ, ಇವಾಗ ನೀನೇ ತಿನ್ಸು ನೀನೇ ತಿನ್ಸು ಅಂತ ಹೇಳ್ತಾನೆ.
ಊಟ ಎಲ್ಲ ಆದಮೇಲೆ ಗಿಫ್ಟ್ ಇಸ್ಕೊಂಡು, ನನ್ನ ತಂಗಿ ಸ್ವಲ್ಪ ಬ್ಯುಸಿ ಇದ್ಲಲ್ವ, ಸೊ ಹಾಗಾಗಿ ಅವಳ ರೂಮ್ ಎಲ್ಲ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅಲ್ಲಿದ್ದಿದ್ದ ಬಟ್ಟೆಗಳು, ಕಂಟಿನ್ಯೂಸ್ ಆಗಿ ಪೂಜೆ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಹೋಗೋದೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅದ್ರ ಮಧ್ಯದಲ್ಲಿ ಯಾರೋ ಬಂದು ನನ್ನ ಸ್ಯಾರಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರು. ಸೊ ಹಾಗಾಗಿ ನೀವು ನೋಡಲಿ ಅಂತ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಅಲ್ಲಿಂದ ನಾವು ಆ್ಯಕ್ಚುಲಾಗಿ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂತ ಹೇಳಿಬಿಟ್ಟು ನಮಗೊಂದು ಸರ್ಪ್ರೈಸ್ಡ್ ಆಗಿ ಪ್ಲ್ಯಾನ್ ಮಾಡಿದರು. ಅದು ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅವ್ರ ಮನೆಗೆ, ನಂದಿನಿಯವ್ರ ಮನೆಗೆ ಹೋದ್ವಿ. ಆನ್ the way ನಾವು ನಮ್ಮ ಕಾರಲ್ಲಿ ಹೋದ್ವಿ, ಅವ್ರವ್ರ ಅವ್ರಗಳ ಕಾರಲ್ಲಿ ಹೋದರು. ಸೊ ಅಲ್ಲಿ ಹೋದಾಗಲೇ ಆ್ಯಕ್ಚುಲಾಗಿ ನಮಗೆ ಗೊತ್ತಾಗಿದ್ದು, ಸೊ ಬಾಲು ಸ್ವಲ್ಪ ಚೆನ್ನಾಗಿ ಹ್ಯಾಂಡ್ಸಮಾಗಿ ಕಾಣಿಸ್ತಿದ್ರು ಅಂತ ನನಗೆ ಅನ್ನಿಸ್ತು. ಇದು ನನ್ನ ಒಪಿನಿಯನ್. ಸೊ ಹಾಗಾಗಿ ನಾನೊಂದು ಎರಡು ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಮಾಡಿಕೊಟ್ಟೆ, ಇನ್ the sense reel ಮಾಡಿಕೊಟ್ಟೆ. ಸೊ ಇಲ್ಲಿ ಆ್ಯಕ್ಚುಲಾಗಿ ನಾವು ಆಲ್ರೆಡಿ ವೆನ್ಯೂಗೆ ಬಂದಿದ್ದೀವಿ. It was too late. ನಾವು ಮನೆಗೆ ಹೋಗಿ ರೆಡಿಯಾಗಿ ವೆನ್ಯೂಗೆ ಬಂದಿದ್ದು. So it was very nice. ಏನೋ ಇವೆಂಟ್ ಆರ್ಗನೈಸ್ ಮಾಡ್ತಾರಲ್ವ, ಅವ್ರ ಪ್ಲೇಸಲ್ಲೇ ಎಲ್ಲ ಮಾಡಿದರು. Cake was so good man, ಎಲ್ಲರೂ ಚೆನ್ನಾಗಿ ತಿಂದ್ವಿ. Everything was so organised, so neatly organised. So I must say thanks to Nandini and Shivu actually. So we were very happy, we celebrated, we enjoyed, we danced. ಇಲ್ಲಿ ನನ್ನ ಕಸಿನು ಭವಾನಿ, ನಮ್ಮ ಅತ್ತೆ, ನಂದಿನಿ ಅವರಮ್ಮ, ಕಾರ್ತಿ ಎಲ್ಲರೂ ಹೋಗಿದ್ವಿ. ಅವಳ ತಮ್ಮ, ಮಕ್ಕಳು, ನಮ್ಮಮ್ಮ ಎಲ್ಲರೂ ಹೋಗಿದ್ವಿ. ನನ್ನ ತಂಗಿ ಬಂದಿರಲಿಲ್ಲ, because ತುಂಬ ಜನ ಅಲ್ಲಿದ್ದರು ಅವ್ರ ಮನೇಲಿ ಅನ್ನೋ ಕಾರಣಕ್ಕೋಸ್ಕರ. ಸೊ ತುಂಬ ಚೆನ್ನಾಗಿ <coughs> ಆರ್ಗನೈಸ್ ಮಾಡಿದ್ವಿ. ಓಕೆ, ನಾವು ರೀಲ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಶೂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಳಗಡೆ ಬಂದಿದ್ರು ಕೂಡ ಮತ್ತೊಮ್ಮೆ ನಾವು ಹೋಗಿ, it's a memory ಅಲ್ವಾ, ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮತ್ತೆ ಎಂಟ್ರಿ ತೊಗೊಂಡು ಇದೆಲ್ಲವನ್ನು ಮಾಡಿ ರೆಕಾರ್ಡ್ ಮಾಡಿಕೊಂಡು ಬಂದ್ವಿ. My kids were so excited ಅಂತ ಹೇಳ್ಬೋದು. ಓಕೆ, ಏನೋ ಮಾಡಿದ್ದಾರೆ, ಫೈನ್, ಕೇಕ್ ಇದೆ, ಏನಿದೆಲ್ಲ ಸ್ಮೋಕ್ ಬರ್ತಾ ಇದೆ ಅಂತ ಎಲ್ಲ ಅವ್ರಿಗೂ ಕೂಡ ತುಂಬ ಎಕ್ಸೈಟಿಂಗ್ ಆಗಿತ್ತು ಆ್ಯಕ್ಚುಲಾಗಿ. So it was a nice evening ಅಂತ ಹೇಳ್ಬೋದು. We spent very good time with all the family members, very nice. So ಎಲ್ಲರೂ ಫೋಟೋ ತೊಗೊಂಡ್ರು ನಮ್ಮ ಜೊತೆ, ನಮಗೆಲ್ಲರಿಗೆ ಕೇಕ್ ತಿನ್ಸಿದ್ರು, ಮಕ್ಳಿಗೂ ಅಷ್ಟೇ. ಆ್ಯಕ್ಚುಲಿ ನಾನು ಯಾವುದೂ ಎಕ್ಸಸ್ ಸ್ಪೇರ್ ಬಟ್ಟೆ ತಂದಿರಲಿಲ್ಲ ಮಕ್ಕಳಿಗೆ, ಬಟ್ ಏನಿದೆ ಅದರಲ್ಲೇ ಅರೇಂಜ್ ಮಾಡೋಣ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ತೊಗೊಂಡು, ಆ್ಯಕ್ಚುಲಿ ನನಗೂ ಬಟ್ಟೆ ತೊಗೊಂಡಿರಲಿಲ್ಲ, because ಇದು ಗೊತ್ತಿರಲಿಲ್ಲ ನಮಗೆ ಮುಂಚೆ. ಹಾಗಾಗಿ ನಾನು ಲಾಸ್ಟ್ ಒಂದು ಪ್ರಮೋಷನಿಗೆ ಬಂದಾಗ ಕೆಲವೊಂದು ಬಟ್ಟೆ ತೊಗೊಂಡು ಅಲ್ಲೇ ನಂದಿನಿ ಮನೇಲಿ ಇಟ್ಟಿದ್ದೆ. ಸೊ ಅದನ್ನು ಅಲ್ಲೇ ಇದ್ದಿದ್ದ ಕಾರಣ ಅದನ್ನೇ ಹಾಕ್ಕೊಳಕ್ಕಾಯಿತು. ಬಾಲು ಕೂಡ ಹೊಸ ಬಟ್ಟೆ ಇತ್ತು, but it doesn't want to wear. ಈ ಅಷ್ಟೊಂದು ಇಂಟ್ರೆಸ್ಟ್ ಏನು ತೋರಿಸ್ಲಿಲ್ಲ ಹೊಸ ಬಟ್ಟೆ ಹಾಕೋಬೇಕು ಅಂತ. ಫಂಕ್ಷನಿಗೆ ಏನು ಹಾಕ್ಕೊಂಡು ಬಂದಿದ್ರು ಅದನ್ನೇ ಹಾಕ್ಕೊಂಡ್ರು, ಅದರಲ್ಲೇ ಮಾಡಿದ್ವಿ. Because ನಾವು ಮತ್ತೆ ಇದೆಲ್ಲ ಫಂಕ್ಷನ್ ಆದಮೇಲೆ ನಾವು ನೈಟು ವಾಪಸ್ ಮೈಸೂರಿಗೆ ಟ್ರಾವೆಲ್ ಮಾಡೋದಿತ್ತು, because Punarva has a class, school ಇತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ.
So everything went very well actually. So this idea is given by my mom actually. ನಮ್ಮ ಅಮ್ಮನಿಗೇನು ಅಂದರೆ ಕೆಲವೊಂದು ಪ್ರತಿಯೊಂದು ಸೆಲೆಬ್ರೇಷನ್ಸಲ್ಲೂ ಅವರು ಖುಷಿನ ನೋಡ್ತಾರೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರವನ್ನು ಕೂಡ ಸೆಲೆಬ್ರೇಷನ್ ಮಾಡೋದನ್ನು ನಾನು ಕಲ್ತಿರೋದೇ ನಮ್ಮ ತಾಯಿಯಿಂದ. I am very grateful to my mom being a such a nice mom. ಹಾಗೆ ಲೈಫ್ನ ಹೇಗೆ ಎಂಜಾಯ್ ಮಾಡಬೇಕು, how positive you should be in your life ಅನ್ನೋದನ್ನು ನಾನು ಕಲ್ತಿದ್ದೆ ನಮ್ಮ ಅಮ್ಮನಿಂದ. And how dare you should be in your life, ಎಷ್ಟು ಧೈರ್ಯವಾಗಿರಬೇಕು, ಎಷ್ಟು ಪಾಸಿಟಿವ್ ಆಗಿರಬೇಕು ಲೈಫಲ್ಲಿ ಅನ್ನೋದನ್ನು ನಮ್ಮ ತಂದೆಯಿಂದ ಕಲ್ತಿದ್ದು. ಸೊ ಇದೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತ ಫೋರ್ಸ್ ಮಾಡ್ತಿದ್ರು. I was just forcing Balu, please come Balu, you let us make memories, ಒಂದು ಡ್ಯಾನ್ಸ್ ಮಾಡೋಣ ಅಂತ. But it was not so up to the mark. He doesn't want to dance in front of so many. ಅವರೆಲ್ಲರೂ ಇದ್ದರು ಅಂತ ನಾಚ್ಕೊಳ್ತಾ ಇದ್ರು ಕೂಡ. ಬಟ್ ಆ್ಯಕ್ಚುಲಿ ಇದನ್ನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ರೀಲ್ಸ್ ಮಾಡಿ ನಾನು ನನ್ನ ಮಗನ ಐಡಿಯಲ್ಲಿ ಹಾಕಿದ್ದೀನಿ. ಅವನ ಐಡಿ ಬಂದು ಪುನರ್ವ ದೊಡ್ಡಮನೆ. ನನ್ನ official ID on Instagram is file of my life ಅಂತ. Do follow me. So hope ನಿಮಗೆಲ್ಲರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. I was very busy with life and Punarvan exams and so many things and family was going on. So that's why I couldn't upload YouTube videos. So ಇನ್ನು ಮುಂದೆ ಸ್ವಲ್ಪ ಇನ್ಸ್ಟಾಗ್ರಾಮ್, ಸಾರಿ, ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. Let's hope ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ. ಕಂಟೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತಲೂ ಅಂದ್ಕೊಳ್ತಾ ಇದ್ದೀನಿ, ನೋಡೋಣ. ಇದು ನನ್ನ ಕಸಿನ್ ಭವಾನಿ. ನಾನು ಇವಳು ಇಬ್ಬರು ಸ್ವಲ್ಪ ಮಟ್ಟಿಗೆ ಡ್ಯಾನ್ಸ್ ಮಾಡಿದ್ವಿ. She was very happy. ಆಮೇಲೆ ನಾನು, ನಂದಿನಿ, ಭವಾನಿ ಮೂರು ಜನ ಕೂಡ ಡ್ಯಾನ್ಸ್ ಮಾಡಿದ್ವಿ. ಓಕೆ, ಅದಾದಮೇಲೆ ಎಲ್ಲರೂ ಬಂದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಜಾಯಿನ್ ಮಾಡ್ಕೊಂಡು ನಮ್ಮ ಹತ್ರ ಡ್ಯಾನ್ಸ್ ಮಾಡಿದ್ರು. ಆ್ಯಕ್ಚುಲಿ ಈ ತೊಗೊಂಡಿದ್ದ ಹಾಲು ಸ್ವಲ್ಪ ಚಿಕ್ಕದಾಗಿತ್ತು, ಇವ್ರು ಬುಕ್ ಮಾಡಿದ್ದು ದೊಡ್ಡ ಹಾಲು. ಈ ಹಾಲು ನಾವು ಬರೋದು ಲೇಟ್ ಆಯಿತು ಅನ್ನೋ ಕಾರಣಕ್ಕೆ ಹಾಲ್ಗೆ ನೆಕ್ಸ್ಟ್ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದವ್ರು ಬಂದುಬಿಟ್ಟಿದ್ರು ಆಲ್ರೆಡಿ. ಹಾಗಾಗಿ ಇದೇ ಹಾಲಲ್ಲಿ ನಾವು ಸೆಲೆಬ್ರೇಷನ್ನ ಮಾಡ್ಕೋಬೇಕಾಯಿತು. ಬಟ್ ಆದರೆ ಏನು ಅಂತಂದರೆ, ಆಫ್ಟರ್ ಸಮ್ ಟೈಮ್ ಅವರ ಸೆಲೆಬ್ರೇಷನ್ ಮುಗಿದ ಮೇಲೆ ಮತ್ತೆ ನಾವು ಆ್ಯಕ್ಚುಲಿ ಆ ಹಾಲ್ನ ತೊಗೊಂಡ್ವಿ. ಅದನ್ನು ನಾನು ಮುಂಬರೋ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ನಂಗೆ ಗೊತ್ತಿಲ್ಲ <coughs> ವಿಡಿಯೋ ತೊಗೊಂಡಿದ್ದೀನ ಇಲ್ವಾ ಅಂತ. If it is there, I will show. So ಅದಾದಮೇಲೆ ನಮ್ಮಮ್ಮ ನಮ್ಮಿಬ್ಬರಿಗೂ ಕೇಕ್ ಕಟ್ ಮಾಡಿ ತಿನ್ನಿಸಿ, ಆಮೇಲೆ ಇದು ನಂದಿನಿ, ನಂದಿನಿ ಅವರ ತಮ್ಮ ನವೀನ್ ಅಂತ ಹೇಳಿ. ಸೊ ಇವರು ಕೂಡ ಪಾಪ ನಾವು ಮನೆಗೆ ಹೋಗಿ ರೆಡಿಯಾಗಿ ಬರೋ ಅಷ್ಟರೊಳಗಡೆ ನವೀನೇ ಕೂಡ ಎಲ್ಲ ಅರೇಂಜ್ ಮಾಡಿದ್ದು. So it was very nice. So this is second place, ಎರಡನೇ ಹಾಲ್ ಇದು. ತುಂಬ ಚೆನ್ನಾಗಿದೆ ಎರಡನೇ ಹಾಲು, ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಪುನರ್ವ ಏನು ಬಂದು ಸಾಂಗಿಗೆ ಅಲ್ಲಿ ಏನು ಸಾಂಗ್ ಹಾಕಿದ್ರು, ಏನು ಬೇಕು ಅದನ್ನು ಡಬಾ ಡಬಾ ಅಂತ ಡ್ಯಾನ್ಸ್ ಮಾಡ್ತಿದ್ದ. It is good actually. ಅವನಿಗೆ ಏನು ಅನ್ನಿಸ್ತು, ಏನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅನ್ನಿಸ್ತು, ಯಾವ ಸ್ಟೆಪ್ ಮಾಡಬೇಕು ಅನ್ನಿಸ್ತು, ಅದನ್ನು ಮಾಡಿದ್ದು. It's well and fine ಅಂತ ಅನ್ನಿಸ್ತು. Let him be expressive, at least ಮಾಡಬೇಕು ಅನ್ನೋ ಒಂದು ಫೀಲಿಂಗ್ ಬಂತಲ್ಲ, that is very great. I am very grateful ಅಂತ ಅನ್ನಿಸ್ತು ನನಗೆ ಆ ಮೂಮೆಂಟಲ್ಲಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ವೀಡಿಯೋನ ಲೈಕ್ ಮಾಡೋದು, ಶೇರ್ ಮಾಡೋದು, ಸೇವ್ ಮಾಡೋದು ಮರಿಬೇಡಿ.